ಸಂವಿಧಾನದ ಅಂಗೀಕಾರ ದಿನದ ಸಂದರ್ಭದಲ್ಲಿ ಸಂವಿಧಾನದ ಮಹತ್ವ ಈ ಕುರಿತು ಮಾತನಾಡುತ್ತಾರೆ ರಾಜ್ಯಶಾಸ್ತ್ರದ ಉಪನ್ಯಾಸಕರಾದ ಸಿದ್ದಲಿಂಗಪ್ಪ ಬಿ. ಪೂಜಾರಿ.
ಭಾರತದ ಸಂವಿಧಾನ ಅಂಗೀಕಾರ ದಿನಾಚರಣೆ ನಮ್ಮ ರಾಷ್ಟ್ರದ ಪ್ರಜಾಪ್ರಭುತ್ವದ ಉಸಿರು. ಈ ದಿನ ಮಾತನಾಡುವಾಗ ನಾವು ಕೇವಲ ಒಂದು ಐತಿಹಾಸಿಕ ದಿನವನ್ನು ನೆನೆಸುವುದಲ್ಲ, ದೇಶದ ಭವಿಷ್ಯವನ್ನು ಕಟ್ಟಿದ ಅದ್ಭುತ ಪ್ರಯತ್ನ, ತ್ಯಾಗ, ಜ್ಞಾನ ಮತ್ತು ದೂರದೃಷ್ಟಿಯನ್ನಾಗಿ ಗೌರವಿಸುತ್ತಿದ್ದೇವೆ. ಸಂವಿಧಾನ ಭಾರತ ದೇಶದ ಮೂಲ ಕಾನೂನು. ಆದರೆ ಇದು ಕಾಗದದ ಪುಟಗಳಲ್ಲಿ ಬರೆದ ಪದಗಳ ಗುಚ್ಛವಲ್ಲ. ಅದು ಭಾರತೀಯ ಜನತೆ ತನ್ನ ರಾಷ್ಟ್ರವನ್ನು ಹೇಗೆ ಕಟ್ಟಿಕೊಳ್ಳಬೇಕು ಎಂಬುದಕ್ಕೆ ನೀಡಿದ ಶಪಥ. ಸ್ವಾತಂತ್ರ್ಯದ ನಂತರ ಭಾರತಕ್ಕೆ ಒಂದು ಸಮಗ್ರ ಕಾನೂನು ನೀತಿ ಅಗತ್ಯವಿತ್ತು. ಜನಸಾಮಾನ್ಯರ ಹಕ್ಕುಗಳನ್ನು ರಕ್ಷಿಸುವ, ರಾಜಕೀಯ ವ್ಯವಸ್ಥೆಗೆ ಶಿಸ್ತು ತರಬಲ್ಲ, ಸಾಮಾಜಿಕ ಅನ್ಯಾಯಗಳನ್ನು ನಿರ್ಮೂಲನೆಗೊಳಿಸಬಲ್ಲ, ವಿಭಿನ್ನ ಧರ್ಮ, ಭಾಷೆ, ಸಂಸ್ಕೃತಿಗಳಿರುವ ನಮ್ಮ ದೇಶವನ್ನು ಏಕತೆಯ ಮೆರವಣಿಗೆಗೆ ಕರೆದುಕೊಂಡು ಹೋಗಬಲ್ಲ ಸಂವಿಧಾನ ಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಒಂಬತ್ತರಂದು ಭಾರತ ಸಂವಿಧಾನ ರಚನಾ ಸಮಿತಿ ತನ್ನ ಮೊದಲ ಸಭೆ ನಡೆಸಿತು. ಭಾರತ ಸಂವಿಧಾನ ರಚನಾ ಸಮಿತಿಯ ಹಂಗಾಮಿ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ರವರು ವಹಿಸಿಕೊಂಡರು. ನಂತರ ಶಾಶ್ವತ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಆಯ್ಕೆಯಾದರು. ಪ್ರಾರಂಭದಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರಿದ್ದರು. ಆದರೆ ದೇಶ ವಿಭಜನೆಯ ನಂತರ ಕೆಲವು ಪ್ರದೇಶಗಳು ಪಾಕಿಸ್ತಾನಕ್ಕೆ ಸೇರಿದ ಕಾರಣ ಸದಸ್ಯರ ಸಂಖ್ಯೆ ಎರಡು ನೂರ ತೊಂಬತ್ತೊಂಬತ್ತಕ್ಕೆ ಇಳಿಯಿತು. ಈ ಎರಡು ನೂರ ತೊಂಬತ್ತೊಂಬತ್ತು ಜನರು ಸತತ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಸಂವಿಧಾನದ ಕುರಿತು ದಿನ ರಾತ್ರಿ ಚರ್ಚಿಸಿದರು. ಆನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕರಿಸಲ್ಪಟ್ಟಿತು. ಈ ದಿನವನ್ನು ನಂತರ ಸಂವಿಧಾನ ಅಂಗೀಕಾರ ದಿನವೆಂದು ಗುರುತಿಸಲಾಯಿತು. ಆದರೆ ದೇಶಾದ್ಯಂತ ಇದನ್ನು ಅಧಿಕೃತವಾಗಿ ವಾರ್ಷಿಕವಾಗಿ ಆಚರಿಸಲು ಪ್ರಾರಂಭವಾದದ್ದು ಎರಡು ಸಾವಿರ ಹದಿನೈದರ ನವೆಂಬರ್ ಇಪ್ಪತ್ತಾರರಿಂದ. ಆ ವರ್ಷದಂದು ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತ ಸರ್ಕಾರ ಈ ದಿನವನ್ನು ಅಧಿಕೃತವಾಗಿ ಸಂವಿಧಾನ ದಿನ ಎಂದು ಘೋಷಿಸಿತು. ಇದರ ಪ್ರಮುಖ ಉದ್ದೇಶ ನಾಗರಿಕರಿಗೆ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಸಂವಿಧಾನದ ಮೌಲ್ಯಗಳನ್ನು ಯುವ ಪೀಳಿಗೆಗೆ ಪರಿಚಯಿಸುವುದು. ಸಂವಿಧಾನ ಅಂದರೆ ಕೇವಲ ಕಾನೂನು ಪುಸ್ತಕವಲ್ಲ, ರಾಷ್ಟ್ರದ ಜೀವನ ದಿಕ್ಕನ್ನು ತೋರಿಸುವ ದೀವಿಗೆ. ಹಾಗಾಗಿ ಎರಡು ಸಾವಿರ ಹದಿನೈದರಿಂದಲೂ ಇದು ದೇಶದ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಕಚೇರಿಗಳು, ಸಾರ್ವಜನಿಕ ವೇದಿಕೆಗಳಲ್ಲಿ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗುತ್ತಿದೆ. ನಮ್ಮ ಸಂವಿಧಾನವನ್ನು ಜಾರಿಗೆ ತರಲು ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರ ಈ ದಿನ ಆಯ್ಕೆ ಮಾಡಲಾಯಿತು. ಇದಕ್ಕೆ ಕಾರಣ ಹತ್ತೊಂಬತ್ತು ನೂರ ಮೂವತ್ತರ ಜನವರಿ ಇಪ್ಪತ್ತಾರರಂದು ಭಾರತೀಯರು ಪೂರ್ಣ ಸ್ವರಾಜ್ಯ ದಿನವನ್ನು ಆಚರಿಸಿದ್ದರು. ಆ ಕಾರಣಕ್ಕಾಗಿ ಆ ದಿನದ ಐತಿಹಾಸಿಕ ಮಹತ್ವವನ್ನು ಗೌರವಿಸಲು ಸಂವಿಧಾನ ಜಾರಿಗೆ ಬಂತು ಮತ್ತು ಭಾರತ ಪ್ರಜಾಪ್ರಭುತ್ವ ಗಣರಾಜ್ಯವಾಯಿತು. ಭಾರತ ಸಂವಿಧಾನವು ಬೃಹತ್ ಸಂವಿಧಾನವಾಗಿರುವುದಕ್ಕೆ ಕಾರಣ ದೇಶದ ವೈವಿಧ್ಯತೆ, ಎಲ್ಲ ವರ್ಗಗಳ ಹಕ್ಕು ರಕ್ಷಣೆ ಮತ್ತು ಆಡಳಿತದ ಪ್ರತಿಯೊಂದು ಕ್ಷೇತ್ರಕ್ಕೂ ವಿವರವಾದ ಮಾರ್ಗಸೂಚಿ ನೀಡಬೇಕಾದ ಅಗತ್ಯದಿಂದ ಎಲ್ಲರಿಗೂ ನ್ಯಾಯ, ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಖಚಿತಪಡಿಸಲು ಇದು ವಿಶೇಷವಾಗಿ ವಿಶಾಲವಾಗಿರುವಂತೆ ರೂಪಿಸಲಾಯಿತು. ಮೂಲ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳು ಇದ್ದವು. ಪ್ರಸ್ತುತ ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಸೂಚಿಗಳು ಜಾರಿಯಲ್ಲಿವೆ. ನಮ್ಮ ಸಂವಿಧಾನದ ಹೃದಯವೇ ಪೂರ್ವ ಪೀಠಿಕೆ. ಇದು ನಮ್ಮ ರಾಷ್ಟ್ರದ ಮೌಲ್ಯಗಳ ಘೋಷಣೆ. ಈ ಪೂರ್ವ ಪೀಠಿಕೆಯು ಇಂತಿದೆ: ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಪರಿವರ್ತಿಸಲು ಮತ್ತು ಎಲ್ಲ ಪೌರರಿಗೂ ನ್ಯಾಯ, ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಆರಾಧನೆಯಲ್ಲಿ ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶ ಇವುಗಳನ್ನು ದೊರಕಿಸಲು, ಭ್ರಾತೃತ್ವ, ವ್ಯಕ್ತಿ ಗೌರವ ಹಾಗೂ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಯನ್ನು ರಕ್ಷಿಸಿ ಭ್ರಾತೃತ್ವ ಮನೋಭಾವನೆಯನ್ನು ಮೂಡಿಸಲು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನವನ್ನು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅಂಗೀಕರಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ಸಂವಿಧಾನ ರಚನೆಯಲ್ಲಿ ಅತೀ ಮಹತ್ವದ ತಿರುವು ಬಂದಿದ್ದು ಕರಡು ಸಮಿತಿಯ ಮೂಲಕ ಮತ್ತು ಇದರ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಂವಿಧಾನ ರಚನಾ ಪ್ರಕ್ರಿಯೆಯಲ್ಲಿ ಅವರು ತೆಗೆದುಕೊಂಡ ಕಾಳಜಿ, ಶ್ರಮವನ್ನು ಪದಗಳಲ್ಲಿ ವಿವರಿಸುವುದು ಕಷ್ಟ. ಅವರು ಕಾನೂನು ತಜ್ಞರು, ಸಮಾಜ ಸುಧಾರಕರು, ಮಾನವೀಯತೆಯ ರಾಯಭಾರಿಗಳು. ದೇಶದಲ್ಲಿ ಶತಮಾನಗಳಿಂದ ನಡೆದು ಬಂದ ಸಾಮಾಜಿಕ ಅನ್ಯಾಯಗಳು ಮತ್ತು ಯಾವ ದಿನವೂ ಪುನರಾವರ್ತಿಸಬಾರದು ಎಂಬ ಸಂಕಲ್ಪವು ಅವರ ಹೃದಯದಲ್ಲಿ ಹೊತ್ತಿದ್ದಾಗ ಅವರು ಸಂವಿಧಾನದ ಪ್ರತಿಯೊಂದು ವಿಧಿಯನ್ನು ಬರೆಯುತ್ತಿದ್ದರು.
ದುರ್ಬಲ ವರ್ಗಗಳು, ಮಹಿಳೆಯರು, ಕಾರ್ಮಿಕರು, ಅಲ್ಪಸಂಖ್ಯಾತರರು ಇವರೆಲ್ಲರೂ ಸಮಾನವಾಗಿ ಬದುಕಬೇಕೆಂಬ ಅಂಬೇಡ್ಕರ್ ಅವರ ದೃಷ್ಟಿ ಸಂವಿಧಾನದ ಪ್ರತಿಯೊಂದು ಅಕ್ಷರದಲ್ಲಿಯೂ ಹರಡಿದೆ. ಅಂಬೇಡ್ಕರ್ ಅವರು ಸಂವಿಧಾನ ರಚಿಸುವಾಗ ಅನೇಕ ಬಾರಿ ರಾತ್ರಿ ಇಡೀ ಕೆಲಸ ಮಾಡುತ್ತಿದ್ದರೆಂದು ಅವರ ಜೊತೆ ಕೆಲಸ ಮಾಡಿದ ಸದಸ್ಯರೇ ಹೇಳಿಕೊಂಡಿದ್ದಾರೆ. ಅವರು ಭಾರತೀಯ ಸಂವಿಧಾನವು ಕೇವಲ ರಾಜಕೀಯ ವ್ಯವಸ್ಥೆ ನಿರ್ಮಿಸಲು ಬರೆಯಲಿಲ್ಲ, ಇದು ಪ್ರತಿಯೊಬ್ಬ ಮಾನವನಿಗೆ ಗೌರವದ ಬದುಕು ನೀಡುವ ಒಡಂಬಡಿಕೆ ಎಂದರು. ಅವರ ಈ ಮಾನವೀಯ ದೃಷ್ಟಿಯೇ ಸಂವಿಧಾನದ ಆತ್ಮವನ್ನು ಜೀವಂತವಾಗಿರಿಸಿದೆ. ಭಾರತದ ಸಂವಿಧಾನವು ನಾಗರಿಕರಿಗೆ ಆರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಇವು ವಿಧಿ ಹನ್ನೆರಡರಿಂದ ಆರ್ಟಿಕಲ್ ಹನ್ನೆರಡರಿಂದ ಮೂವತ್ತೈದರವರೆಗೆ ಇವೆ. ಆ ಪ್ರಮುಖವಾದಂತಹ ಮೂಲಭೂತ ಹಕ್ಕುಗಳು ಎಂದರೆ, ಮೊದಲನೇದು ಸಮಾನತೆಯ ಹಕ್ಕು, ವಿಧಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಒಳಗೊಂಡಿದೆ. ಸ್ವಾತಂತ್ರ್ಯದ ಹಕ್ಕು ವಿಧಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ, ಶೋಷಣೆಯ ವಿರುದ್ಧದ ಹಕ್ಕು ವಿಧಿ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕರವರೆಗೆ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ವಿಧಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ವಿಧಿ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ಸಂವಿಧಾನಬದ್ಧ ಹಕ್ಕು ವಿಧಿ ಮೂವತ್ತೆರಡು. ಈ ಹಕ್ಕುಗಳಲ್ಲಿಯೇ ವಿಶೇಷವಾಗಿ ಮೂವತ್ತೆರಡನೇ ವಿಧಿಯನ್ನು ಅಂಬೇಡ್ಕರ್ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಬಣ್ಣಿಸಿದ್ದಾರೆ. ಯಾವುದೇ ನಾಗರಿಕನ ಹಕ್ಕು ಉಲ್ಲಂಘನೆಗೊಳಗಾದರೆ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗುವ ಶಕ್ತಿ ಈ ವಿಧಿ ನೀಡುತ್ತದೆ. ಹಕ್ಕು ಕಾಪಾಡಲು ಕಾನೂನು ಬಾಗಿಲು ಯಾವಾಗಲೂ ತೆರೆದಿರಬೇಕು ಎಂಬ ಅಂಬೇಡ್ಕರ್ ಅವರ ಭರವಸೆಯ ಮೂಲೆಗಲ್ಲು ವಿಧಿ ಮೂವತ್ತೆರಡರಲ್ಲಿ ಒಳಗೊಂಡಿದೆ. ಸಂವಿಧಾನದ ಹಕ್ಕುಗಳ ಜೊತೆಗೆ ಕರ್ತವ್ಯಗಳನ್ನು ಕೂಡ ಒದಗಿಸಿದೆ. ಹನ್ನೊಂದು ಮೂಲಭೂತ ಕರ್ತವ್ಯಗಳು ಪ್ರತಿಯೊಬ್ಬ ಭಾರತೀಯನಿಗೂ ದೇಶದ ಏಕತೆ, ಸಂಸ್ಕೃತಿ, ಪರಿಸರ, ರಾಷ್ಟ್ರದ ಹಿತದ ಬಗ್ಗೆ ಸದಾ ಜವಾಬ್ದಾರಿಯುತ ಬದುಕು ನಡೆಸಬೇಕು ಎಂದು ನೆನಪಿಸುತ್ತವೆ. ರಾಜ್ಯ ನಿರ್ದೇಶಕ ತತ್ವಗಳು ಸರ್ಕಾರಕ್ಕೆ ನ್ಯಾಯಸಮ್ಮತ ಹಾಗೂ ಜನಸಮ್ಮತ ನೀತಿಗಳನ್ನು ರಚಿಸುವ ದಾರಿದೀಪಗಳಾಗಿವೆ. ನ್ಯಾಯಾಂಗದ ಸ್ವಾತಂತ್ರ್ಯ ಭಾರತದ ಪ್ರಜಾಪ್ರಭುತ್ವದ ಸ್ತಂಭ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳು ಹಾಗೂ ಎಲ್ಲ ಅಧೀನ ನ್ಯಾಯಾಲಯಗಳು ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಕೇವಲ ಸಂವಿಧಾನದ ಮೌಲ್ಯಗಳನ್ನು ಆಧಾರವಿಟ್ಟು ತೀರ್ಪು ನೀಡುತ್ತವೆ. ಸಂವಿಧಾನದ ತಿದ್ದುಪಡಿ ವಿಧಾನವು ಸಂವಿಧಾನವನ್ನು ಜೀವಂತ ದಾಖಲೆಯನ್ನಾಗಿಸಿ ಮಾಡಿದೆ. ಕಾಲ ಬದಲಾಗುತ್ತಿದ್ದಂತೆ ಕಾನೂನುಗಳು ಕೂಡ ಬದಲಾಗಬೇಕು ಎಂಬುದು ಅಂಬೇಡ್ಕರ್ ಅವರ ದೃಷ್ಟಿಯಾಗಿತ್ತು. ಹೀಗಾಗಿ ಭಾರತ ಸಂವಿಧಾನದ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರ ಸಂವಿಧಾನ ತಿದ್ದುಪಡಿ ಮಾಡಲು ಅವಕಾಶ ಮಾಡಿಕೊಡಲಾಗಿದೆ. ಈ ದಿನ ಸಂವಿಧಾನ ಅಂಗೀಕಾರ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಕೇವಲ ಸಂವಿಧಾನವನ್ನು ನೆನೆಸುವುದಲ್ಲ, ಅದರ ಮೌಲ್ಯಗಳನ್ನು ಬದುಕಿನಲ್ಲಿ ಜಾರಿಗೊಳಿಸುವ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತೇವೆ. ಅಸಮಾನತೆ ವಿರುದ್ಧ ಧೈರ್ಯವಾಗಿ ನಿಂತಾಗ ಹಕ್ಕು ಮತ್ತು ಕರ್ತವ್ಯಗಳನ್ನು ಸಮತೋಲನದಿಂದ ಪಾಲಿಸಿದಾಗ, ಜಾತಿ, ಧರ್ಮ, ಭಾಷೆಗಳ ವೈವಿಧ್ಯತೆಯನ್ನು ಗೌರವಿಸಿದಾಗ ನಿಜವಾದ ಸಂವಿಧಾನ ದಿನಾಚರಣೆ ಆಗುತ್ತದೆ. ನಮ್ಮ ಸುತ್ತಮುತ್ತಲಿನ ಅನೇಕ ರಾಷ್ಟ್ರಗಳನ್ನು ನೋಡಿದಾಗ ಒಂದೇ ಧರ್ಮ, ಒಂದೇ ಜನಾಂಗ, ಒಂದೇ ಭಾಷೆ ಹೊಂದಿದ್ದರೂ ಸಹ ಅಲ್ಲಿ ಅನೇಕ ಘರ್ಷಣೆಗಳು, ಕ್ರಾಂತಿಗಳು, ಸಂಘರ್ಷಗಳು ಸಂಭವಿಸುತ್ತಿರುವುದನ್ನು ನಾವು ನೋಡುತ್ತೇವೆ. ಒಂದೇ ಮಾದರಿಯ ಸಮಾಜ ಇದ್ದರೂ ಅಲ್ಲಿ ಶಾಂತಿ ಶಾಶ್ವತವಾಗಿಲ್ಲ. ಆದರೆ ಭಾರತ ಭೂತಕಾಲದಿಂದಲೂ ವೈವಿಧ್ಯತೆಯ ಸಮುದ್ರ. ಇಲ್ಲಿ ನೂರಾರು ಭಾಷೆಗಳು, ಅನೇಕ ಧರ್ಮಗಳು, ವಿಭಿನ್ನ ಪಂಗಡಗಳು, ವಿವಿಧ ಆಚರಣೆಗಳು ಇವೆ. ಇಷ್ಟು ವ್ಯತ್ಯಾಸಗಳ ನಡುವೆ ಭಾರತವನ್ನು ಒಂದೇ ರಾಷ್ಟ್ರವಾಗಿ ಜೋಡಿಸಿ ಎಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳ ಕಾಲ ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ಸಾಗಿಸಲು ಸಾಧ್ಯವಾಗಿರುವುದು ಒಂದು ಅದ್ಭುತ. ಈ ಅದ್ಭುತಕ್ಕೆ ಮೂಲ ಕಾರಣ ನಮ್ಮ ಸಂವಿಧಾನ ಮತ್ತು ಅದರ ಹಿಂದಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದೂರದೃಷ್ಟಿ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯುವಾಗ ಕೇವಲ ಕಾನೂನು ತಜ್ಞರಾಗಿ ಬರೆಯಲಿಲ್ಲ. ಅವರು ಭವಿಷ್ಯವನ್ನು ಓದುವ ಶಕ್ತಿಯುಳ್ಳ ತತ್ವಜ್ಞಾನಿಯಾಗಿ, ಸಮಾಜದ ನೋವನ್ನು ಅನುಭವಿಸಿದ್ದ ಮಾನವತಾವಾದಿಯಾಗಿ ಮತ್ತು ಸರ್ವ ಜನರ ಹಕ್ಕುಗಳ ಪಾಲಕರಾಗಿ ಬರೆದರು. ಭಾರತದ ವೈವಿಧ್ಯತೆಯನ್ನು ಅಳಿಸಿಬಿಡಲು ಸಾಧ್ಯವಿಲ್ಲ, ಅದನ್ನು ಗೌರವಿಸಿದಾಗ ಮಾತ್ರ ಉಳಿಯುತ್ತದೆ. ಅವರ ಹೃದಯದಲ್ಲಿ ಮೂಡಿದ ಒಂದು ಬಹುದೊಡ್ಡ ಪ್ರಶ್ನೆ ಹೀಗಿತ್ತು: ಈ ದೇಶದಲ್ಲಿ ಎಲ್ಲರೂ ಒಂದೇ ರೀತಿಯವರಲ್ಲ, ಆದರೆ ಎಲ್ಲರೂ ಒಂದೇ ದೇಶದವರು. ಹಾಗಾದರೆ ಇವರನ್ನು ಜೋಡಿಸುವ ಬಲ ಏನು? ಎದುರಿನ ಉತ್ತರವೇ ಸಂವಿಧಾನವಾಗಿತ್ತು. ಅಂಬೇಡ್ಕರ್ ಅವರ ದೃಷ್ಟಿಯಲ್ಲಿ ಸಂವಿಧಾನವು ಕೇವಲ ಕಾನೂನಿನ ಪುಸ್ತಕವಲ್ಲ, ಇದು ಸಂಸ್ಕೃತಿ, ನ್ಯಾಯ, ಸಮಾನತೆ ಮತ್ತು ಮಾನವೀಯತೆಯ ಸೇತುವೆ. ಇಲ್ಲಿ ಪ್ರತಿಯೊಬ್ಬರ ಧರ್ಮಕ್ಕೂ, ಭಾಷೆಗೆ, ಸಂಸ್ಕೃತಿಗೆ ಸ್ಥಾನ. ಯಾವೊಬ್ಬರ ಹಕ್ಕು ಯಾರಿಗಿಂತಲೂ ಕಡಿಮೆ ಅಲ್ಲ, ಯಾರೊಬ್ಬರ ಗೌರವವೂ ಯಾರಿಗಿಂತಲೂ ತುಚ್ಛವಲ್ಲ. ಅವರು ಸಂವಿಧಾನವನ್ನು ರಚಿಸುತ್ತಿದ್ದಾಗ ಅನೇಕ ರಾಷ್ಟ್ರಗಳ ಉದಾಹರಣೆಗಳು ಮುಂದಿದ್ದವು. ಸಂಘರ್ಷಗಳಿಂದ ನಲುಗಿದವು, ಜನಾಂಗೀಯ ಕಲಹಗಳಿಂದ ದಿಕ್ಕೆಟ್ಟವು, ಧಾರ್ಮಿಕ ಅಸಹಿಷ್ಣುತೆಯಿಂದ ತುಂಡಾದವು. ಆದರೆ ಭಾರತಕ್ಕೆ ಅವರು ಬೇರೆ ದಾರಿಯನ್ನೇ ಆರಿಸಿದರು. ಅವರ ಮನದಲ್ಲಿ ಒಂದು ಭಾವನಾತ್ಮಕ ನಂಬಿಕೆ ಬದುಕಿತ್ತು: ಈ ದೇಶವನ್ನು ಉಳಿಸುವುದು ಕಾನೂನುಗಳಿಂದಷ್ಟೇ ಸಾಧ್ಯವಲ್ಲ, ಪರಸ್ಪರ ಗೌರವ ಮತ್ತು ಸಹಬಾಳ್ವೆಯ ಮೌಲ್ಯಗಳಿಂದ ಮಾತ್ರ ಸಾಧ್ಯ. ಇದಕ್ಕಾಗಿ ಅವರು ಮೂಲಭೂತ ಹಕ್ಕುಗಳನ್ನು ನೀಡಿದರು, ನ್ಯಾಯಾಂಗಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು, ರಾಜ್ಯ ನಿರ್ದೇಶಕ ತತ್ವಗಳ ಮೂಲಕ ಸಮಾಜವನ್ನು ಸಮಾನತೆಯ ದಾರಿಯಲ್ಲಿ ನಡೆಸಿದರು ಮತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಪ್ರಾಮಾಣಿಕ ಜವಾಬ್ದಾರಿಗಳನ್ನು ನೀಡಿದರು. ಈ ಸಂವಿಧಾನವು ಯಾರನ್ನೂ ಹೊರತುಪಡಿಸಿಲ್ಲ. ನಿಮ್ಮ ಜಾತಿ ಏನು, ಭಾಷೆ ಏನು, ಧರ್ಮ ಏನು, ಹಿನ್ನೆಲೆ ಏನು ಎಂದು ಕೇಳದೆ ನೀವು ಈ ದೇಶದ ನಾಗರಿಕ ಎಂದು ಮಾತ್ರ ನೋಡಿತು. ಇಂದು ಎಪ್ಪತ್ತೈದು ವರ್ಷಗಳ ನಂತರವೂ ನಾವು ಹಿಂದಿರುಗಿ ನೋಡಿದಾಗ ಜಗತ್ತಿನ ಅನೇಕ ರಾಷ್ಟ್ರಗಳು ಬದಲಾಗಿವೆ. ಅನೇಕ ದೇಶಗಳು ಒಳಗಿನ ಮಡುಗಟ್ಟಿದ ಕಲಹಗಳಿಂದ ಕುಸಿದಿವೆ. ಆದರೆ ಭಾರತ ತನ್ನ ವೈವಿಧ್ಯತೆಯ ನಡುವೆಯೂ ಬಲವಾಗಿ ನಿಂತಿದೆ. ಇದರ ಹಿಂದೆ ರಾಜಕೀಯವಲ್ಲ, ಸೈನ್ಯವಲ್ಲ, ಸಂವಿಧಾನದ ಶಕ್ತಿ ಮತ್ತು ಅಂಬೇಡ್ಕರ್ ಅವರ ಮಾನವೀಯತೆಯ ದೃಷ್ಟಿ. ಅಂಬೇಡ್ಕರ್ ಅವರು ಹೇಳಿದ ಒಂದು ಭಾವಪೂರ್ಣ ನಂಬಿಕೆ ಇತ್ತು: ನನ್ನ ಜನರು ಜ್ಞಾನವನ್ನು ಪಡೆದಾಗ ಮಾತ್ರ ಅವರು ಸ್ವತಂತ್ರರಾಗುತ್ತಾರೆ ಮತ್ತು ಸಂವಿಧಾನ ಅವರಿಗೆ ತಮ್ಮ ಜೀವನವನ್ನು ಬದಲಿಸಿಕೊಳ್ಳಲು ಬೇಕಾದ ಶಕ್ತಿಯನ್ನು ನೀಡುತ್ತದೆ. ಇಂದು ನಾವು ಹೆಮ್ಮೆಯಿಂದ ಹೇಳಬಹುದು, ವೈವಿಧ್ಯತೆಯಿಂದ ಕೂಡಿದ ನಮ್ಮ ದೇಶವನ್ನು ಒಂದಾಗಿಸಿದಕ್ಕೆ ಕಾರಣ ಯಾರು? ಅದು ನಮ್ಮ ಸಂವಿಧಾನ. ಈ ಸಂವಿಧಾನಕ್ಕೆ ಪ್ರಾಣ ತುಂಬಿದವರು ಯಾರು? ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈ ಸಂವಿಧಾನವು ನಮ್ಮನ್ನು ಕೇವಲ ಕಾನೂನುಬದ್ಧವಾಗಿ ಕಟ್ಟಿಲ್ಲ, ಒಬ್ಬರನ್ನೊಬ್ಬರು ಮಾನವೀಯ ಹೃದಯದಿಂದ ಕಾಣುವಂತೆ ಕಲಿಸಿದೆ. ಈ ದೇಶದಲ್ಲಿ ಎಲ್ಲರೂ ಬೇರೆ ಬೇರೆ ಇರಬಹುದಾದರೂ ಮನಸ್ಸು ಒಂದಾಗುವುದು ಅಂಬೇಡ್ಕರ್ ಅವರ ಕಟ್ಟಿದ ಸಂವಿಧಾನದ ದಿವ್ಯ ಶಕ್ತಿಯಿಂದ. ಆದ ಕಾರಣ ಇಂದು ನಾವು ಹೇಳಬೇಕಾದದ್ದು ಒಂದೇ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸುವುದು ನಮ್ಮ ಹೆಮ್ಮೆ. ಅದನ್ನು ಸಾಧ್ಯವಾಗಿಸಿದ ಸಂವಿಧಾನ ನಮ್ಮ ಗರ್ವ ಮತ್ತು ಆ ಸಂವಿಧಾನಕ್ಕೆ ಜೀವ ಕೊಟ್ಟ ಅಂಬೇಡ್ಕರ್ ಅವರು ನಮ್ಮ ಮಾರ್ಗದರ್ಶಿ.
ಇದುವರೆಗೆ ಸಂವಿಧಾನದ ಅಂಗೀಕಾರ ದಿನದ ಸಂದರ್ಭದಲ್ಲಿ ಸಂವಿಧಾನದ ಮಹತ್ವ ಈ ಕುರಿತು ಮಾತನಾಡಿದವರು ರಾಜ್ಯಶಾಸ್ತ್ರದ ಉಪನ್ಯಾಸಕರಾದ ಸಿದ್ದಲಿಂಗಪ್ಪ ಬಿ. ಪೂಜಾರಿ.